ಪಟಾಕಿ ಅದನ್ನಾಗೆ ಹಚ್ಚೋದು ನಾವೇ ಆಗಿರ್ಬೇಕಂತ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನಗುತ್ತಾರೆ ಎಂದ, ನೋಡು ಎಂತ ಚಂದ, ರಾತ್ರಿ ಆಯಿತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ತುಂಬ ಖುಷಿಯಾಗುತ್ತೆ.
Vijayavani Digital ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ. ಇವತ್ತು ನಮ್ಮ ಜೊತೆಗೆ ಒಬ್ಬರು ಸ್ಪೆಷಲ್ ಅತಿಥಿ ಇದ್ದಾರೆ. ಇದುವರೆಗೂ ಕೂಡ ನಾವು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಎಲ್ಲರನ್ನ, ಆದರೆ cinema ಸ್ಟಾರ್ಸ್ ಎಲ್ಲರನ್ನ ಇಂಟರ್ವ್ಯೂ ಮಾಡ್ತಾನೆ ಇರ್ತೀವಿ. ಈಗ ಜನರಿಗೆ ಹೆಚ್ಚು ತುಂಬ ಬೇಗ ಕನೆಕ್ಟ್ ಆಗೋದು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್. ಅದರಲ್ಲೂ ಕೂಡ ಕರಿಮಣಿ ಮಾಲೀಕ ಅನ್ನುವಂಥ ಸಾಂಗಿಗೆ ಯಾರೇ ರೀಲ್ಸ್ ಮಾಡಿದ್ರು ತುಂಬಾನೇ ವ್ಯೂಸ್ ಆಗ್ತಿತ್ತು. ಆದರೆ ಈ ಒಂದು ರೀಲ್ ಅಪ್ಲೋಡ್ ಆದ ತಕ್ಷಣ ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಯಿತು. ಜೊತೆಗೆ ಆ ಪುಟ್ಟ ಬಾಲಕಿ ಶಮಿಕಾ ಅನ್ನುವಂತಹ ಹುಡುಗಿ ಇನ್ಸ್ಟಾಗ್ರಾಮಲ್ಲಿ ಇದೆ ಅವ್ರ ಅಕೌಂಟ್ ಶಮಿಕಾ ಅಂತ ಹೇಳಿ. ಸೊ ಅವರ ರೀಲ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ವೈರಲ್ ಆಗಿ ಸಿನಿಮಾದಲ್ಲಿ ಮಾಡ್ತೀರಾ, ತೆಲುಗು ಕನ್ನಡ ಎಲ್ಲ ಇಂಡಸ್ಟ್ರಿಯಲ್ಲೂ ಕೂಡ ಆಫರ್ಸ್ ಬರ್ತಾ ಇದೆ. ಸೊ ಅವ್ರನ್ನ ಕೇಳ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. So hi Shamika, ಹೇಗಿದ್ದೀರಿ?
hi, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಬೆಳಗ್ಗೆ ಏನು ತಿಂಡಿ ತಿಂದ್ರಿ, ಏನು ಮಾಡ್ತಾ ಇದ್ದೀರಾ ಇವಾಗ? ಎಕ್ಸಾಮ್ ಅನ್ಸುತ್ತೆ.
ಹಾಂ, ಎಕ್ಸಾಮ್ಸ್ ಇವತ್ತು ಹಾಲಿಡೇ ಇದೆ, ಸ್ಟಡಿ ಹಾಲಿಡೇ. ಬೆಳಗ್ಗೆ ನಾನು ಉಪ್ಪಿಟ್ಟು ತಿಂದೆ. ನೀವೇನು ತಿಂದ್ರಿ?
ನಾನು ಏನು ಚಪಾತಿ ತಿಂದೆ. ಸೊ ಶಮಿಕಾ, ಇವಾಗ ಇನ್ಸ್ಟಾಗ್ರಾಮ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಾ ಹೆಂಗೆ ಅಪ್ಲೋಡ್ ಮಾಡೋದು, ಏನು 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 ಕತೆ ಅಂತ? ಏನು ಗೊತ್ತಿಲ್ಲ. ಸೊ ಯಾರು ಹೆಲ್ಪ್ ಮಾಡ್ತಾರೆ ಅದಕ್ಕೆಲ್ಲ?
ಅಮ್ಮ.
ಓಕೆ, ಅಮ್ಮ ಏನು ಹೇಳ್ಕೊಡ್ತಾರಾ ಹೆಂಗೆ ರೀಲ್ಸ್ ಮಾಡೋದು ಏನು ಅಂತ ಎಲ್ಲ? ನಿಮ್ಗೆ ಅಪ್ಲೋಡ್ ಮಾಡೋದು ಯಾವುದು ಬರಲ್ಲ, ರೀಲ್ಸ್ ಮಾಡೋದು ಅಷ್ಟೇ, ಎಲ್ಲ ನೋಡ್ಕೊಳ್ಳೋದು ಅಮ್ಮ.
ಅಷ್ಟೇ.
ಅನ್ಕೊಂಡಿದ್ರಾ ಇಷ್ಟೊಂದು ವೈರಲ್ ಆಗ್ತೀನಿ? ಯಾರಾದರೂ ಇವಾಗ ಹೊರಗಡೆ ಹೋದಾಗ ಏನಾದ್ರು ಕೇಳ್ತಾರಾ ನಿಮ್ಮನ್ನ?
ಹಾಂ, ಕೇಳ್ತಾರೆ.
ಏನಂತಾರೆ?
ಪುಟ್ಟಿ ನೀನೇ ತಾನೇ ರೀಲ್ಸ್ ಮಾಡೋದು ಅಂತೆಲ್ಲ ಕೇಳ್ತಾರೆ.
ಓಕೆ, ಸೊ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿಯಾಗುತ್ತೆ.
ಓಕೆ, ಸೊ ಈಗ ಫ್ರೆಂಡ್ಸ್ ಎಲ್ಲ ಏನಂತಾರೆ ಸ್ಕೂಲಲ್ಲಿ? ಈಗ ನಮ್ಮ ಆ್ಯಕ್ಚುಲಿ ನಾವು ಟಿವಿಲಿ ಬಂದಿದ್ದು ರೀಲ್ಸು ಅದೆಲ್ಲ ತುಂಬ ಸ್ಕೂಲಲ್ಲಿರುವಾಗ ಡಿಸ್ಕಸ್ ಮಾಡ್ತೀವಿ. ನಿನ್ನ ಫ್ರೆಂಡ್ಸ್ ಎಲ್ಲ ಏನು ಡಿಸ್ಕಸ್ ಮಾಡ್ತಾರೆ ನಿನ್ನ ಜೊತೆ?
ನಾನು ಅದು ಮಾಡಿ ಅಪ್ಲೋಡ್ ಮಾಡಿದ ತಕ್ಷಣ ವೈರಲ್ ಆಯಿತು. ನಾನು ಸ್ಕೂಲ್ ಅದು ಹಾಲಿಡೇಸಲ್ಲಿ ಅಪ್ಲೋಡ್ ಮಾಡಿದ್ದು.
ಹಾಂ ಹಾಂ
ನೆಕ್ಸ್ಟ್ ಹೋದಾಗ ಕ್ಲಾಸಲ್ಲಿ ಎಲ್ಲರೂ ಗುಂಪು ಕಟ್ಕೊಂಡು ನೀ ಚೆನ್ನಾಗಿ ರೀಲ್ಸ್ ಮಾಡ್ತೀಯ, ಚೆನ್ನಾಗಿ ರೀಲ್ಸ್ ಮಾಡ್ತೀಯ ಅಂತ ಹೇಳ್ತಾರೆ.
ಹಾಂ, ಹೌದಾ? ಸೊ ನನಗೂ ಹೇಳ್ಕೊಡು ಅಂತಾರೆ ಏನು? ಓಕೆ, ಸೊ ಯಾರು ಹೆಲ್ಪ್ ಮಾಡೋದು ನಿನಗೆಲ್ಲದಕ್ಕೂ? ಈಗ ರೀಲ್ಸ್ ಅಂತ ಮಾಡೋದಾದ್ರೆ ತುಂಬ ಅಂದರೆ ಒಬ್ಬೊಬ್ರಿಗೆ ಮಾಡೋಕ್ಕಾಗಲ್ಲ, ಶೂಟ್ ಮಾಡೋಕ್ಕೊಬ್ರು ಇರಬೇಕು. ನಿಂಗೆ ಯಾರು ಹೆಲ್ಪ್ ಮಾಡ್ತಾರೆ ಮನೆಯಲ್ಲಿ?
ಅಮ್ಮನೇ.
ಓಕೆ, ಅಮ್ಮನ ಹೆಸರೇನು?
ಅಮ್ಮನ ಹೆಸರು ಆರ್ತಿ.
ಓಕೆ, ಸೊ ಅಮ್ಮ ಹೆಲ್ಪ್ ಮಾಡೋದು ಅಂತ ಹೇಳ್ತಾರೆ. ಸೊ ಶಮಿಕಾ ಅವರ ತಾಯಿ ಕೂಡ ನಮ್ಮ ಜೊತೆಗೆ ಇದ್ದಾರೆ.
ಹಲೋ ಆರ್ತಿ ಮೇಡಮ್, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಹೇಳಿ, ಶಮಿಕನ್ ಬಗ್ಗೆ ಹೇಳೋದಾದ್ರೆ ಯಾವ ಥರ ಹುಡುಗಿ ಅವಳು?
ಅವಳು ತುಂಬ ಫ್ರೆಂಡ್ಲಿ ನೇಚರು, ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತಾಳೆ ಎಲ್ರೂ ತುಂಬ.
ಹಾಂ ಹಾಂ
ಆಮೇಲೆ ಪೆಟ್ ಲವರ್ ಜಾಸ್ತಿ.
ಓಕೆ.
ಅದಕ್ಕೇನಾದರೂ ಒಂಚೂರು ಇದಾದರೆ ತುಂಬ ಇದು ಮಾಡ್ತಾಳೆ.
ಹ್ಞೂ
ಆಮೇಲೆ ಅಪ್ಪು ಸರ್ಗಂತೂ ಬಿಗ್ ಫ್ಯಾನು.
ಓಕೆ.
ಅವರಂತೂ ಬೆಳಗ್ಗೆ ಅವ್ರ ಸಾಂಗ್ ಬರ್ತಿದೆ ಅಂದ್ರೇ ಬೇಗ ಎದ್ದೇಳ್ತಾಳೆ. <laughs> ನಾವು ಎಬ್ಬಿಸಿದ್ರು ಅಷ್ಟು ಎದ್ದೇಳಲ್ಲ ಅವಳು.
<laughs> ಹಾಂ ಹಾಂ
ಅಪ್ಪು ಸರ್ಗಂತೂ ಡೈ ಹಾರ್ಟ್ ಫ್ಯಾನ್ ಅವಳು. ನಮ್ಮ ಮನೇಲಿ ಅಪ್ಪು ಸರ್, ಅಪ್ಪ ಪುನೀತ್ ರಾಜ್ಕುಮಾರ್ ಅನ್ಬಾರ್ದು, ಅಪ್ಪು ಅಣ್ಣ ಅನ್ಬೇಕು, ಅಪ್ಪು ಅಣ್ಣ ಅನ್ಬೇಕು.
ಓಕೆ. ಓ
ನಮ್ಮ ಬ್ರದರ್ಸ್ಗೆಲ್ಲ ಹಂಗೆ ಎದುರಿಸ್ತಾಳೆ ಇವಳು.
ಓಕೆ. ಸೊ ಶಮಿಕಾ, ಯಾಕೆ ಇಷ್ಟ ನಿಮಗೆ ಪುನೀತ್ ರಾಜ್ಕುಮಾರ್ ಸರ್, ಅಪ್ಪು ಸರ್ ಯಾಕೆ ಅಷ್ಟೊಂದು ಫೇವ್ರೇಟು?
ಅವರೆಲ್ಲರಿಗೂ ಹೆಲ್ಪ್ ಮಾಡ್ತಾರೆ, ಅವ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ.
ಓಕೆ, ನೀವು ಡ್ಯಾನ್ಸ್ ಎಲ್ಲ ನೋಡ್ತಾ ಇರ್ತೀರಾ ಅವ್ರದ್ದು?
ಹ್ಞೂ.
ಓಕೆ, ಯಾವುದು ತುಂಬ ಫೇವ್ರೇಟು ಸಾಂಗು ಅಥವಾ ಡೈಲಾಗು ಅಥವಾ ಏನಾದ್ರು ಹೇಳೋದಾದರೆ?
ಸಾಂಗ್ ಅದು ನೆನಪು ಬರ್ತಿಲ್ಲ.
ಡೈಲಾಗ್ ಯಾವುದಾದ್ರು ನೆನಪಿದ್ಯಾ? ಯಾವುದಾದ್ರೂ ಒಂದು ಸಾಂಗ್ ಅಪ್ಪು ಸರ್ದು.
ಪಟಾಕಿ ಯಾರ್ದಾದ್ರೂ ಆಗಿರಲಿ, ಒಂಚೂರು ಹೇಳು ಹೇಳು, ಪಟಾಕಿ ಯಾರ್ದಾದ್ರೂ ಆಗಿರಲಿ.
ಹಾಂ, ಹೇಳಿ.
ಪಟಾಕಿ ಅದು ನಾವೇ ಹಚ್ಚೋದು ನಾವೇ ಆಗಿರ್ಬೇಕಂತ.
ಅದಿಷ್ಟನಾ? ಯಾವ ಸಾಂಗ್ ಇಷ್ಟ? ಯಾವ್ದಕ್ಕೆ ಜಾಸ್ತಿ ಡ್ಯಾನ್ಸ್ ಮಾಡ್ತೀಯಾ ನೀನು?
ಹಂಗೆ ಅಯ್ಯೋ.
ಈಗ ಪಟ್ಟ ನೆನ್ಪು ಬರ್ತಿಲ್ಲ.
ಸ್ಕೂಲಲ್ಲಿ ಬಾನದಾರಿ ಹೇಳ್ತಾಳೆ.
ಹೇಳಿ ಹೇಳಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನಗುತ್ತಾರೆ ಎಂದ, ನೋಡು ಎಂತ ಚಂದ, ರಾತ್ರಿ ಆಯಿತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಇಷ್ಟ.
ಓಕೆ, ಸೊ ಇವಾಗ ಸಾಂಗನ್ನು ಕೂಡ ಹಾಡಿದ್ರು. ಅಪ್ಪು ಸರ್ ತುಂಬ ಫೇವ್ರೇಟ್ ಅಂತೆ ಶಮಿಕಾಗೆ. ಸಾಂಗ್ ಬಂದರೆ ಸಾಕು ಎದ್ಬಿಡ್ತಾರಂತೆ.